ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ.
ಹಾಯ್.
ಪಪ್ಸ್ ಮಾಡ್ತಾವ್ರೆ ನಮ್ಮ ಮನೆಯವರು.
ಸ್ವಲ್ಪ ಲೇಟಾಗಿ ಶುರು ಮಾಡಿದ್ದೀನಿ ಕೆಲಸ, ಬೇಗ ಮುಗಿಸ್ತೀನಿ.
ಪಪ್ಸ್ಗೆ ಡಾಲ್ಡ ಹೊಡಿತಾವ್ರೆ. ಬಾ ಹೇಳಿ. ಹಾಂ ಕೊಟ್ಟೆ. ಯಜಮಾನ್ರು ಇವಾಗ ಪಫ್ಸ್ ಮಾಡ್ತಿದ್ದಾರಲ್ಲ, ಪಪ್ಸ್ಗೆ ಪಲ್ಯ ಬೇಕಲ್ವ, ಅದಕ್ಕೆ ನಾನು ಈಗ ಎಲ್ಲನೂ ಪಲ್ಯಗಳೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಎಲ್ಲ ತಣ್ಣಗಾಗಬೇಕಲ್ಲ, ಅವರು ಎಲ್ಲ ರೆಡಿ ಮಾಡಿ ಇಡುವಷ್ಟರೊಳಗೆ ಅಷ್ಟೊತ್ತಿಗೆ ನಾನು ಈ ಪಲ್ಯಗಳನ್ನ ರೆಡಿ ಮಾಡಿಡಬೇಕು. ಡೈಲಿ ನನ್ನ ದಿನಚರಿ ಹೀಗಿರುತ್ತೆ. ನಂದು ಇವತ್ತಿನ ದಿನ ಎಲ್ಲ ಬೇಕ್ರಿಲೇ ನಾನು ಏನು ಕೆಲಸ ಮಾಡ್ತೀನಿ, ಹೇಗಿರ್ತೀನಿ ಅನ್ನೋದನ್ನು ಬರೀ ಇವತ್ತು ಬೇಕ್ರಿಲೇ ಒಂದು 10-15 ನಿಮಿಷದ ವೀಡಿಯೋ ಹಾಕಿದ್ದೀನಿ. ಫುಲ್ ಹಾಕಿಲ್ಲ, ಏನು ಸ್ವಲ್ಪ ಒಂದು 10-15 ನಿಮಿಷದ ವೀಡಿಯೋ ಹಾಕಿದ್ದೀನಿ ಅಷ್ಟೇ. ಇದು ಬರ್ಗರ್ ಬನ್ನು, ಅದಕ್ಕೆ ಮೇಲೆ ವೈಟ್ ಎಳ್ಳು ಉದುರಿಸ್ತಾ ಇದ್ದೀನಿ. ಇದು ಮೇಲೆ ಮೊಟ್ಟೆ ಹಾಕ್ಬಿಟ್ಟು ಕಣ ಕುತ್ಕೊಂಡು ತಿನ್ನು. ಮೀಯಾಗೆ ಬೇಡವಂತೆ ಕಣ, ತಿನ್ನು ನೀನೆ. ಮೀಯಾಗ ಬೇಡ, ಬೇಡ ಕಣ್ಣಡಿ, ಬೀಳಿಸ್ತೀವಿ ನೋಡಲ್ಲಿ ಕೆಳಗಡೆ ಮಡಿಕೋ.
ನೀರು ಕೂಡ ಕುಡಿಯೋಕೆ.
ಮೀಯ ಬರಲ್ಲ ಕಣ, ನಡಿ. ತಿನ್ಸ್ಕೊತೀನಿ ಬಾ.
ಅಲ್ಲಿಲ್ಲ ಇಲ್ಲಿ. ಏಯ್, ನಿಮಗೆ ತಿಂದಿದ್ದು ಜಾಸ್ತಿ ಆಯ್ತಾ? ಹಾಂ, ಯಾಕೆ ಹಿಂಗೆ ಕಚ್ಚಿಡ್ತಾ ಇದ್ದೀರಿ? ಅಯ್ಯೋ ಅಯ್ಯೋ ಅಯ್ಯೋ, ಒಬ್ರಿಗೊಬ್ರು ಒಬ್ರಿಗೊಬ್ರು, ಅಯ್ಯೋ ಸಾಕು ಸಾಕು. ಅಯ್ಯೋ ರಾಮ, ಏನು ಫೈಟಿಂಗ್ ಆಡ್ತಾವ್ರೆ ನೋಡ್ಬಾ ಇಲ್ಲಿ. ಫೈಟಿಂಗ್ ಇವ್ರದ್ದು ನೋಡ್ಬಾ. ನೋಡಿ ಇವಾಗ ರಸ್ಕ್ ಪ್ಯಾಕ್ ಮಾಡಾಯಿತು, ಇಷ್ಟು ರಸ್ಕ್ ಪ್ಯಾಕ್ ಮಾಡಾಯಿತು. ಇವಾಗ ನುಪ್ಪಟ್ಟು ತಟ್ಟಬೇಕು. ಇವಾಗ ಇಷ್ಟು ನುಪ್ಪಟ್ಟು ತಟ್ಟಬೇಕು ಇವಾಗ. ನೋಡಿ, ಈ ನನ್ನ ಮಗ ಬೇರೆ ಕೆಲಸ ಮಾಡ್ತಾವನೆ ಇಲ್ಲಿ. ಏನೋ ಮಾಡ್ತಾ ಇದ್ದೀನಿ ನೀನಲ್ಲಿ? ಹಾಂ, ನುಪ್ಪಟ್ಟು ತಟ್ತೀಯಾ? ಇಲ್ಲಿ ಕೆಳಗೆ ನನಗೆ ಕೆಲಸ ಮಾಡ್ಬೇಕು ಇವಾಗ. ನುಪ್ಪಟ್ಟು ಕಲರೇ ಬಂದಿಲ್ವಲ್ಲ ಯಾಕೆ?
ಕಷ್ಟ ಆಗ್ತಾಯಿಲ್ಲ ಈಗ.
ಏಕೆ
ಟ್ರೈ ಮಾಡಿದೆ
ಹಾಕ್ಬಾರ್ದಂತ?
ನಾಯಕ ಸ್ವಲ್ಪ ಗಟ್ಟಿ ಆಗತ್ತದು.
ಹೌದಾ? ಅದ್ರ ಬದಲು ಏನು ಹಾಕಿದೆ?
ಮಿಲ್ಕ್ ಪೌಡ್ರು ಮಾಮೂಲಿ ಮಿಲ್ಕ್ ಕಸ್ಟರ್ಡ್ ಪೌಡ್ರ್ ಹಾಕ್ತಾರೆ ಅಷ್ಟೇ, ಅದು ಅದೆಲ್ಲ ಹಾಕ್ತಾರೆ.
ಇನ್ನು ಮಾಡ್ದೆ ಇರೋದೇ ಕೆಲಸ ಎಲ್ಲನೂ ಮಾಡ್ತಾನಲ್ಲ, ಬೇಕಾ ಏಟು?
ಮಿಲ್ಕ್ ಬರಲೇ ಅವಲ್ಲ.
ನೋಡಿ ಇವಾಗ ಕೆಲಸ ಮುಗಿದ್ಮೇಲೆ ಬಂದವನೇ ಇವನು. ಎಲ್ಲ ಆದ್ಮೇಲೆ ಬಂದವನೇ ಕೆಲಸ. ಅವಾಗಲೇ ಬಾರೋ ಅಂದರೆ ಇವಾಗ ಬಂದವನೇ. ನಮ್ಮ ಮನೆಯವ್ರ ಕೆಲಸ ಮುಗಿಸ್ಕೊಂಡು ಹೋದ್ರು, ಇವಾಗ ನಮ್ಮ ಕೆಲಸ ಸ್ಟಾರ್ಟ್ ಆಯಿತು. ಪಾತ್ರೆ ತೊಳಿತಾ ಇದ್ದೀನಿ. ಮನೇಲಿದ್ರು ತೊಳೆಯೋದೆ, ಗುಡ್ಸೋದೆ, ಒರ್ಸೋದೆ, ಇನ್ನೇನು ಇಲ್ಲ ಕೆಲಸ. ಇಲ್ಲಿಗೆ ಬಂದರೂ ಕೆಲಸ, ಅಲ್ಲಿಗೆ ಹೋದ್ರು ಕೆಲಸ. ನುಪ್ಪಟ್ಟು ಜೋಡಿಸ್ತಾವನೆ ಅವನು. ನುಪ್ಪಟ್ಟು ಆಯಿತು, ನಾನು ಪಾತ್ರೆ ತೊಳೆದ್ಬಿಟ್ಟು ಇವಾಗ ಬಾಕಿ ಕೆಲಸ ನೋಡಬೇಕು. ನಾಷ್ಟ ಏನು ಮಾಡ್ಕೊಂಡಿದ್ದೆ?
ಚಪಾತಿ.
ಹಾಂ,
ಚಪಾತಿ.
ಚಪಾತಿ.
ಹ್ಞೂ.
ನೀನು ಚಪಾತಿ ಮಾಡ್ಕೊಂಡು ತಿಂದ್ಬಿಟ್ಟು ಬಂದಿದ್ದಿ. ನಮಗೆ ಹಾಂ
ಹಿಂಗಾ?
ಹ್ಞೂ
ಅದು ಆರ್ಡ್ರ್ ಮಾಡಿ ನಿಮಗೆ ಮಟನ್ ಬಿರಿಯಾನಿ.
ಮಟನ್ ಬಿರಿಯಾನಿ ಆರ್ಡ್ರ್ ಮಾಡಿದ್ಯಾ? ನಿಮ್ಮ ಮಕ್ಕ ನೋಡು,
ಹಾಂ.
ನಿಮ್ಮ ಮಕ್ಕ ನೋಡು. ಇನ್ನೂ ಎಷ್ಟು ಕೆಲಸ ಅದೇ, ತಲೆ ಕೆಟ್ಟೋಯ್ತು. ಓ, ಮಾಡ್ತಾನೆ ಇದ್ರೆ ಮುಗಿಯೋದೇ ಇಲ್ಲ.
ಏನು ಕೆಲಸನೂ ಇಲ್ಲ. ನೀನು ಹೋಗ್ಬಿಡು ಸುಮ್ಮನೆ, ಎಲ್ಲ ಮಾಡ್ತಾರೆ.
ಈಗ ಮಾಡ್ಕತಿ. ಮನೆಗೆ ಹೋದರೆ ಮನೇಲೂ ಕೆಲಸ. ಈಗ ಮನೆಗೆ ಹೋಯ್ತೀನಿ 6 ಗಂಟೆಗೆ, ಅಲ್ಲಿ ಏನು ಒಂದು ಬೆಡ್ಶೀಟ್ ಎತ್ತಾಕಿರಲ್ಲ, ಒಂದು ಬಟ್ಟೆ ಮಡ್ಚಿಟ್ಟಿರಲ್ಲ, ಒಂದು
ಶೀಟೆಲ್ಲ ಎತ್ತಾಕಾಯ್ತು ಕಣಮ್ಮ.
ಪಾತ್ರೆ ತೊಳೆದಿಟ್ಟಿರಲ್ಲ, ಏನೇನು ಮಾಡಿರಲ್ಲ. ಹಾಕು. Catch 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 catch
Pavithra Gowda
catch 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 ಇಲ್ಲಿ ಕ್ಯಾಚ್. ಕುಚ್ ಕೆಳಗೆ. ಸಾಕು, ಎರಡೇ ದಿನ ಎರಡೇ ಹಾಕೋದು, ಸಾಕು ಎರಡೇ. ನಡಿ, ಎಷ್ಟು ಹಾಕೋದು ಅವನಿಗೆ, ಸಾಕು. ಗಿಡ ಮೇಲೆ, ಎದರ ಮೇಲೆ. ಹಿಂತಿರ್ಗು. ನನ್ನ ಕೆಲಸ ಆಲ್ಮೋಸ್ಟ್ ಮುಗೀತು ಇವಾಗ. ಬಂದು ಪ್ಯಾಕ್ ಮಾಡಿದ್ರೆ ನನ್ನ ಬೇಕ್ರಿ ಕೆಲಸ ಮುಗೀತು ಇವಾಗ. ಎಲ್ಲ ಗುಡಿಸಿ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮಾಡ್ಕೋಬೇಕು. ಇಲ್ಲೇ ಮಾಡ್ಕೊತಾ ಇದ್ದೀನಿ, ಮನೇಲಿ ಏನೂ ಮಾಡಿಲ್ಲ. ಹಾಗಾಗಿ ಇಲ್ಲೇ ಎಗ್ ರೈಸ್ ಮಾಡೋಣ ಅಂತ ಐಡಿಯಾ ಮಾಡಿದ್ದೀನಿ, ನೋಡಬೇಕು. ಫಸ್ಟು ಎಲ್ಲ ಎತ್ತಿಟ್ಬಿಟ್ಟು ಗುಡಿಸಿ ಆಮೇಲೆ ಎಗ್ ರೈಸ್ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಮಾಡಿದ್ಮೇಲೆ ಗ್ಯಾರಂಟಿ. ಈ ಸ್ವೀಟ್ ಬಂದು ತಗೊಳ ಒಳಗಡೆಗೆ, ಅಲ್ಲಿ ಜೋಡಿಸ್ಕೊಳ. ಓಯ್ ಚಿನ್ನು, ಸಂಜೆ ಗಂಟ ಮಾಡಿದ್ರೂ ಕೆಲಸನೇ ಮುಗಿಯಲ್ಲ, ಮಾಡ್ತಾನೆ ಇದ್ರೆ ಕಾಣಿಸ್ತಾನೇ ಇರ್ತವೆ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಕೆಲಸ.
ಯಾವ್ದು? ದೊಡ್ಡದಾ?
ಏನದು? ಎಲ್ಲೂ ಬಾ ತಕಬಾಯಿ. ಹಿಂದೆಗಡೆ ನನ್ನ ಮಗ ನಿಂತವನೆ, ನಾಟಕ ಆಡ್ತಾವನೆ.
ಹ್ಮ್ ಹ್ಮ್.
ಬೇಡ ತೊಗೊಂಡೋಗು, ಇದು ತೊಗೊಂಡೋಗಿಡೋ ದಿಲ್ ಪಸಂದ್ ಇದು ತಗೋ.
ಏಯ್. ದಿಲ್ ಪಸಂದ್ ಇದಿಲ್ಲ.
ಇನ್ನೊಂದು ಟ್ರೈ ಕೊಡು.
ಅದೇ ಇಲ್ಲ ಅಂತ ಹೇಳ್ತಾ ಇರೋದು.
ಇವಾಗ ಎಗ್ ರೈಸ್ ಮಾಡೋಣ ಅಂದ್ಬಿಟ್ಟು ಅನ್ನಕ್ಕೆ ಇಡ್ತಾ ಇದ್ದೀನಿ. ಈ ಪಾತ್ರೆ ನೋಡ್ಬಿಟ್ಟು ಯಾರು ಭಯ ಪಡಬೇಡಿ. ನಾನಿಲ್ಲಿ ಜಾಸ್ತಿ ಪಾತ್ರೆ ಇಟ್ಟಿಲ್ಲ, ಇದು ಏನೇನಾದರೂ ಕಾಯಿಸ್ಕೊಳಕ್ಕಿರಲಿ ಅಂದ್ಬಿಟ್ಟು ಹಳೇ ಪಾತ್ರೆ, ಇದು ಹಳೇ ಪಾತ್ರೆ ಆಗೋಗೈತೆ. ಈಗ ಅನ್ನ ಆಗಷ್ಟೊತ್ತಿಗೆ ನಾನು ಎಲ್ಲ ಈರುಳ್ಳಿ ಎಲ್ಲ ಹಚ್ಕೊತೀನಿ. ಆಗುತ್ತೆ ಎಷ್ಟು, ಬರೀ ಚಿಕ್ಕ ಗ್ಲಾಸಲ್ಲಿ ಚಿಕ್ಕ ಗ್ಲಾಸ್ ಹಾಕಿದ್ದೀನಿ ಅಷ್ಟೇ.
ಎಗ್ ರೈಸ್ಗೆ ಅನ್ನ ರೆಡಿ ಆಯಿತು. ನಾನು ಅನ್ನ ಮಾಡೋಕೆ ರೆಡಿ ಮಾಡೋಕೆ ಹಿಡಿದು ಸುಮಾರು 2.5 ಅವರ್ ಆಯಿತು. ಮಧ್ಯಾಹ್ನ ಊಟಕ್ಕೆ ಅಂತ ಅಂದ್ಬಿಟ್ಟು 1:30ಗೆ ಅನ್ನ ಮಾಡಿದೆ. ಇವಾಗಲೇ 4:30 ಟೈಮ್ ಆಗೋಯಿತು ನೋಡಿ. ಅದು ಎಗ್ ರೈಸ್ಗೆ ನಾನು ಇದು ಮೆಂತ್ಯ ಸೊಪ್ಪು ಇಷ್ಟೆಲ್ಲ ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ಈರುಳ್ಳಿ ಮತ್ತು ಜೀರಿಗೆ ಮೆಣಸು ಪೌಡರು ಮತ್ತು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಇಷ್ಟೆಲ್ಲ ಹಾಕಲ್ಲ, ಸ್ವಲ್ಪ ಚಿಲ್ಲಿ ಪೌಡರು. ಇಲ್ಲೆಲ್ಲ ಬೌಲು ಗೀಲು ಏನಿಲ್ಲ, ಇದೆಲ್ಲ ಪಾಕೆಟ್ ಪಾಕೆಟ್ ಹಂಗೆ ಇಟ್ಕೊಂಡಿರ್ತೀನಿ ಅಂಗಡೀಲಿ. ಇವಾಗ ಎಗ್ ರೈಸ್ ರೆಡಿ ಮಾಡೋಣ ಬನ್ನಿ. ಎಗ್ ರೈಸ್ ಮಾಡೋಕ್ಕೆ ಫಸ್ಟು ಬಾಣಲಿ ಇಡ್ತಾಯಿದ್ದೀನಿ. ಈರುಳ್ಳಿ ಹೆಚ್ಚೋಕ್ಕೋಗಿ ಕೈ ಕಟ್ ಮಾಡ್ಕೊಂಡು ಇವಾಗ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಇದು ನಾನೊಬ್ಳಿಗೆ ಮಾತ್ರ ಮಾಡ್ತಾಯಿದ್ದೀನಿ. ನನ್ನ ಮಗ ಮನೆಗೆ ಹೋದ, ಅವನೇನೋ ಮಾಡ್ಕೊಂಡು ತಿಂತೀನಿ ಅಂತ. ಅವನಿಗೆ ಎಗ್ ರೈಸ್ ಬೇಡವಂತೆ. ನಮ್ಮ ಮನೆಯವರು ಎಲ್ಲ ಹೊರಗಡೆ ಹೋದರು. ಎಣ್ಣೆ ಕಾದಿದೆ, ಸ್ವಲ್ಪ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ತಾಯಿದ್ದೀನಿ, ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ತೀನಿ. ಇದು ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಇದನ್ನು ಎತ್ತಿಟ್ಕೊತಾ ಇದ್ದೀನಿ ಸಪ್ರೇಟು. ಏನಕ್ಕೆ ಅಂದರೆ ಇದು ಮೆಂತ್ಯ ಸೊಪ್ಪು ಸ್ವಲ್ಪ ಫ್ರೈ ಆಗಬೇಕಲ್ಲ, ಅದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಸ್ವಲ್ಪ ಸ್ವಲ್ಪ ಮೆಂತ್ಯ ಸೊಪ್ಪು. ಇದಿಷ್ಟನ್ನು ಮನೆಗೆ ತೊಗೊಂಡೋಗ್ತೀನಿ. ಇಷ್ಟನ್ನು ಮಾತ್ರ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಡ್ರೈ ಆಗೋವರೆಗೂ ಫ್ರೈ ಮಾಡ್ತೀನಿ. ಇವಾಗ ಸೊಪ್ಪು ಚೆನ್ನಾಗಿ ಬಾಡಿದೆ, ಅದಕ್ಕೆ ಎತ್ತಿಟ್ಕೊಂಡಿದ್ನಲ್ಲ ಈರುಳ್ಳಿ, ಅದನ್ನು ಸೇರಿಸ್ತಾ ಇದ್ದೀನಿ.
ಇದಕ್ಕೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಕಾಲು ಸ್ಪೂನ್ ಹಾಕ್ತಾಯಿದ್ದೀನಿ ಅಷ್ಟೇ. ಇದಕ್ಕೆ ಸ್ವಲ್ಪ ಮೆಣಸು ಪೌಡರು, ಒಂದು ಕಾಲು ಸ್ಪೂನು ಖಾರದ ಪೌಡ್ರು, ಸ್ವಲ್ಪ ಉಪ್ಪು ಎಲ್ಲ ಆದಮೇಲೆ 2 ಮೊಟ್ಟೆ. ಲಾಸ್ಟು ಸ್ವಲ್ಪ ಅನ್ನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನನ್ನ ಮಧ್ಯಾಹ್ನದ ಊಟ ರೆಡಿ ಆಯಿತು. Egg rice. Egg ರೈಸ್ಗೆ ಸಾಮಾನ್ಯವಾಗಿ ತರಕಾರಿ ಹಾಕ್ತಾರೆ, ಕ್ಯಾರೆಟು ಮತ್ತು ಕೋಸು, ಬೀನ್ಸು. ನಾನು ಮೆಂತ್ಯ ಸೊಪ್ಪಿಂದು ಎಗ್ ರೈಸ್ ಮಾಡಿದ್ದೀನಿ, ಚೆನ್ನಾಗಿದೆ. ಜೊತೆಗೆ ಒಂದು ಗ್ಲಾಸ್ ಟೀ. ಮಧ್ಯಾಹ್ನದ ಊಟ 4:30ಗೆ ಊಟ ಮಾಡ್ತಾಯಿದ್ದೀನಿ ಇವಾಗ. 1:30ಗೆ ಸ್ಟಾರ್ಟ್ ಮಾಡಿದೆ ಊಟ ಮಾಡಬೇಕು ಊಟ ಮಾಡಬೇಕು ಅಂತ, ಅದು 4:30 ಆಗೋಯ್ತು. ಮೆಂತ್ಯ ಸೊಪ್ಪಿನ ಫ್ಲೇವರ್ ಸೂಪರಾಗಿದೆ.